ಬಂದೈತೆ ನಮ್ಮ ಮನೆ ಮುಂದೆ. ಅದು ಹೋಗುವತ್ತ ಎಷ್ಟೊತ್ತಾತು, ಬರೋಬ್ಬರಿ ಒಂದು ಅರ್ಧ ತಾಸು ಆತು ಕುಂತ. ಈ ಕಡೆ ನಮ್ಮ ಮನೆ ಕಡೆನೂ ನೋಡ್ಕೊಂತ ಕುಂತೈತೆ ಅದು. ನೋಡ್ರಿ ಇಲ್ಲಿ ಹೆಂಗೆ ಕುಂತೈತಿ.
ಇವ್ರೊಬ್ರು ಅಂದ್ರೆ ಯಾಕೋ ಅಂತ ತಿಕ್ಕತ್ತಂತ.
Hello guys, welcome back to Belagavi couples YouTube channel. ನೋಡ್ರಿ, ದೀಪಾವಳಿ ಸ್ಪೆಷಲ್ ಆಗಿ ಇವತ್ತು ನಾವು ಬಂದೀವಿ Belagavi biggest mall, very very biggest mall BSE. ನೋಡ್ರಿ, BS Channabasappa and sons. ಈ ಮಾಲಿಗೆ ಬಂದೀವಿ ಇವತ್ತು ಅರ್ಬಿ ತೊಗೊಳಕ್ಕೆ ದೀಪಾವಳಿಗೆ. ಬರ್ರಿ, ಏನೇನೋ ಆಫರ್ ಇಟ್ಟಾರಂತ ಬರ್ರಿ, ಒಳಗೆ ಹೋಗೋಣ, ನೋಡೋಣ ಏನೇನೈತಿ, ಏನೇನು ಹಕೀಕತಿ ಆಗ್ತೈತಿ. ಬರ್ರಿ, let's go. ಹೊರಗೆ ನೋಡಿದ್ರೆ ಗೊತ್ತಾಗ್ತೈತಿ, ಅವ್ನು ಗಾಡಿ ನಿಲ್ಸಕ್ಕೆ ಸಹಿತ ಜಾಗ ಇಲ್ಲ, ಅಷ್ಟು ಗರ್ದಿ ಐತಿ. ಆ ಜನ ಈ ಹೊರಗಡೆನೇ ಇಷ್ಟು ಜನ ಕಾಣತ್ತಾರ, ಇನ್ನು ಒಳಗಡೆ ಎಷ್ಟು ಜನ ಇರ್ಬೋದು ನೋಡೋಣ. ಮೊದಲ ಮಾಲ್ ಒಳಗೆ ವಿಡಿಯೋ ಮಾಡೋಕೆ ಬಿಡಂಗಿಲ್ಲ, ಆದರೂ ಸ್ವಲ್ಪ ಸ್ವಲ್ಪ ನೋಡೋಣ, ಎಷ್ಟೆಷ್ಟು ಆಗ್ತೈತೆ ಅಷ್ಟೆಷ್ಟು ವಿಡಿಯೋ ತೊಗೊಳ್ಳೋನು. ಬರ್ರಿ ಹೋಗೋಣ. ಮೊಬೈಲ್ ವಿಡಿಯೋ ಮಾಡೋದು ನೋಡಿದ್ರೆ ಬೈತಾರೆ ಇಲ್ಲೆಲ್ಲ. ಬರ್ರಿ ಹೋಗೋಣ. ನನಗನ್ಸೋ ಮಟ್ಟಿಗೆ ನಮ್ಮ ಮೇಡಮ್ಗೆ ಅಷ್ಟು ಈಸಿಯಾಗಿ ಅರ್ಬಿಗಳು ಎಲ್ಲೂ ಇಷ್ಟ ಆಗಂಗಿಲ್ಲ, ಇಲ್ಲಿ ಇಷ್ಟ ಆದ್ರೆ ಪುಣ್ಯ. ಏನು ತಗೋತೆ ಹೇಳು? ಏನು ಮಾಡತ್ತೀರಿ ಮೇಡಮ್? ಯಾವ್ದು ತಗೊಳತ್? ಫಸ್ಟ್ ಸ್ಟಾರ್ಟಿಂಗ್ ಗ್ರೌಂಡ್ ಫ್ಲೋರ್ದಾಗ ಸೀರೆ ಇಟ್ಟಾರ. ಸೀರೆ ನಮ್ಮ ಮೇಡಮ್ಗೆ ಇಷ್ಟ ಆಗಲಿಲ್ಲ. ಈಗ ಫಸ್ಟ್ ಫ್ಲೋರಿಗೆ ಹೊಂಟಿವಿ. Let's go, ಬರ್ರಿ. ಇಲ್ಲಿ ಏನು ಸಿಗ್ತಾವ ನೋಡೋಣ ಬರ್ರಿ. ನಮ್ಮ ಮೇಡಮಿಗೆ ಇಲ್ಲಿ ಫಸ್ಟ್ ಫ್ಲೋರ್ದಾಗೂ ಏನೂ ಇಷ್ಟ ಆಗಲಿಲ್ಲ. ಹುಡ್ಕಾಡಿ ಹುಡ್ಕಾಡಿ ಸಾಕೈತಿ. ಇಡೀ ಮಾಲ ರೌಂಡ್ ಹೊಡೆದಿದ್ದಾತು. ಇಲ್ಲಿ ವಾಚ್ ಅದಾವ, ವಾಚ್ ನೋಡತ್ತಾರ. ಈಗ ವಾಚ್ ಇಷ್ಟ ಆದವು ಅಂದ್ರೆ ಅದನ್ನ ತೊಗೋತಾರೋ ಏನು ಬಿಡ್ತಾರೋ, ಬರೀ ನೋಡೋದಷ್ಟೇ, ತೊಗೋತೀವೋ ಬಿಡ್ತೀವೋ ಸೆಕೆಂಡ್ರಿ. ಒಟ್ಟು ಎಲ್ಲ ಕಡೆ ಕಣ್ಣು ಹಾಸ್ಬೇಕು. ಬಂದೀವಿ ಅಂದ್ರೆ ನೋಡ್ಕೊಂಡು ಹೋಗ್ಬೇಕು ಎಲ್ಲಾನು. ಅಲ್ಲೂ ಅದು ವಾಚ್ನೂ ಇಷ್ಟ ಆಗಲಿಲ್ಲ. ಈಗ ಮತ್ತು ನೆಕ್ಸ್ಟ್ ಸೆಕೆಂಡ್ ಫ್ಲೋರಿಗೆ ಹೋಗೋಣ ಬರ್ರಿ, ಅಲ್ಲೇನದಾವ ನೋಡೋಣ.
ಮುಗೀತು ಕತೆ. ಅವನು ತಗೊಳ್ಳೋದು ಒತ್ತಾಟ ಇರಲಿ, ಬರೀ ನೋಡೋದ್ರಾಗನ ಹೊತ್ತು ಮುಣಗುತ್ತೋ ಇನ್ನು ತೊಗೊಳೋದು ಯಾವಾಗೋ ಏನು ಕತೆಯೋ ಗೊತ್ತಿಲ್ಲ. ಈಗೇನು ತೊಗೊಳಂಗೆ ಕಾಣೋದಿಲ್ಲ. ಇನ್ನು ಮನೆ ಕಡೆ ಹಾದಿ ಹಿಡಿಯೋಣ ಅವನು.
ಸೈಡ್ ಪ್ಲೀಸ್, ಅದ್ರೊಳಗೆ ಐದು ಸೈಡ್ ಪ್ಲೀಸ್.
ನೋಡ್ದಿಲ್ಲ, ನಾನು ಬ್ಲೌಸ್ ತಗೋಬೇಕಂತ ನೋಡಾತಿದ್ದಿಲ್ಲ.
ಹ್ಞೂ.
ರೇಟ್ ಎಷ್ಟೈತಿ ನೋಡಿ.
600.
9 1148.
800. ಯಾ ಯಪ್ಪೋ, ಒಳಗಿಂದ ಹೊರಗೆ ಬರ್ಬೇಕಾದ್ರೆ ಉಸಲ್ ಕಟ್ಟಿ ಹೋಯ್ತು ನೋಡು. ಅಷ್ಟು ಗರ್ದಿ, ಏನು ಗರ್ದಿ. ಅವ್ನು ಏನು ತಗೊಳ್ಳೋದು ಏನು ಬಿಡೋದು. ಆಫರ್ ಅಂತ ಅದಂತ ಇದಂತ,
ಏನ್ ಮಕ್ಕಳು ಇಲ್ಲ.
ಬರೀ ಸೀರೆಗೆ ಅಷ್ಟೇ ಆಫರ್ ಅದ. ಎಲ್ಲ ತೊಟ್ಟಿ ತೊಟ್ಟಿ ತೊಟ್ಟಿ. ಆ ಗರ್ದಿ ಒಳಗಿಂದ ಹೊರಗೆ ಬರ್ಬೇಕಾದ್ರೇನೆ
ಕೆಟ್ಟ ಹೈರಾಣ.
ಉಸಲ್ ಕಟ್ಟಾಗಿ ಹೋಯ್ತು. ಅವನು ಎಷ್ಟು ಗರ್ದಿ, ಉಸಲ್ ಕಟ್ಟಾಗಂಗೆ ಒಟ್ಟು ಹಾಯ್ದಾಡಕ್ಕೆ ದಾರಿ ಇಲ್ಲ, ಅಷ್ಟು ಗರ್ದಿ ಐತಿ. BSC Channabasappa and sons ನೋಡ್ರಿ ಹೆಂಗೆ ಎಲ್ಲ ಡೆಕೋರೇಟ್ ಮಾಡಿದಾರ. ಕರೆ ಒಳಗೆ ಹೋದ್ರೆ ಭಾಳ ಗರ್ದಿ ಐತಿ.
ನಡಿ ಹೋಗಮ್ನ.
Biggest mall Belagavi.
ನಮ್ಮ ಲೋಕಲ್ ಇದಕ್ಕೆ ಹೋಗೋಣ ನಡಿ ಆಟ.
BSC. ಇಲ್ಲೇನೂ ತಗೊಳ್ಳೋದಾಗಿಲ್ಲ ಅಂತ ಈಕೆಗೆ. ಈ ಕಡೆ ಬಾ. ಇಲ್ಲೇನೂ ತಗೊಳ್ಳೋದಾಗಿಲ್ಲ ಅಂತ ಈಕೆಗೆ. ಈಗ ನೆಕ್ಸ್ಟ್ ಬೇರೆ ಮಾಲಿಗೆ ಹೋಗೋದೈತಿ. ಬರ್ರಿ, ಅದು ಯಾವ ಮಾಲ್ ಅಂತ ನೋಡೋಣ. Next, let's go.
ಅಲ್ಲಿಂದ ಖಾನಾಪುರ್ ರೋಡ್ ಅನ್ಗೋಳ್ ಕ್ರಾಸ್ ಹತ್ರ ಇರೋ V2 ಮಾಲಿಗೆ ಬಂದೀವಿ. ಇಲ್ಲಿ ಹೊಸದಾಗಿ V2 mall ಆಗೈತಿ. ನೋಡೋಣ, ನಮ್ಮ ಮೇಡಮ್ ಇಲ್ಲಾರ ತಗೋತಾರೋ ಏನು, ಇಲ್ಲಿನೂ ಮತ್ತೆ ತಿರ್ಗಾಡ್ಕೊಂಡು ಮತ್ತೆ ಹೈರಾಣಾಗಿ ಬೇರೆ ಕಡೆ ಹೋಗ್ತಾರೋ ನೋಡೋಣ. ಏನಾಗತ್ತಂತ ಕಾಯ್ದಿರಿಸಲಾಗಿದೆ, ಮುಂದೆ ನೋಡಿ.
ಎಲ್ಲ ಬಾಯ್ಸ್.
ಅವನವನು ಅಲ್ಲಿನೂ ಏನೂ ಇಷ್ಟ ಆಗಿಲ್ಲ. ಅಲ್ಲಿ ತಿರ್ಗಾಡಿ ತಿರ್ಗಾಡಿ ಸುಸ್ತಾಗಿ ಬಂದ್ವಿ. ಹೊಟ್ಟೆ ಹಸಿದು ಬಿಡ್ತು ಅಷ್ಟೊತ್ತಿಗೆ. 9 ಗಂಟೆ ಆಯ್ತು ಟೈಮ. ಇಲ್ಲೇ ಇನ್ನು ಎಲ್ಲ ಅಂಗಡಿಗಳು ಬಂದಲಾತಾವ. ನಮ್ದಿನ್ನ ಶಾಪಿಂಗ ಸ್ಟಾರ್ಟ್ ಆಗಿಲ್ಲ, ಎಲ್ಲಿ ಮುಗಿಸೋದು ಎಲ್ಲಿ? ಅವನು ಹೊಟ್ಟೆ ಹಸ್ತೈತಿ. ಇಲ್ಲಿ ಏನಾರ ತಿಂದ್ಕೊಂಡು ಮತ್ತು ಮುಂದಿನ ಹಾದಿ ಹಿಡಿಯೋನು. ಮತ್ತು ನೆಕ್ಸ್ಟ್ ಇನ್ನೊಂದು ಮಾಲಿಗೆ ಹೋಗೋದೈತಿ. ಅದು ಎಲ್ಲಿ ಏನಂತ ನೋಡೋನು. ನೋಡ್ರಿ ಮುಂದೆ ಏನಾಗುತ್ತಂತ.
ಏನು ಮಾಡತ್ತೀರಿ ಮೇಡಮ್?
ಚಿಕನ್ ಅತ್ತಾರ, ಚಿಕನ್ ತಿನ್ನತ್ತಾರ ನೋಡಲ್ಲಿ.
ಏನು ಆರ್ಡ್ರ್ ಮಾಡಿರಿ?
ಆಕಿ ಚಿಕನ್ ತಿನ್ನತ್ತಾರ.
ಏನು ಆರ್ಡ್ರ್ ಮಾಡಿರಿ? ಚಿಕನ್ ಅಲ್ಲ ಅದು, ಇಲ್ಲೇ ತಿನ್ನು ತಗೊಂಡ. ಏನು ಆರ್ಡ್ರ್ ಮಾಡಿರಿ?
Gobi garlic pepper.
Gobi garlic pepper ಇಲ್ಲ ಐತೆ ನೋಡಿ.
ಅಲ್ಲದು ಗಾರ್ಲಿಕ್.
ಗಾರ್ಲಿಕ್ ಇಲ್ಲಿ ಯಾವುದು? ಚಿಕ್ ಚಿಕ್ ಚಿಕ್.
ಇಂಗ್ಲೀಷ್ ಓದಾಕ್ ಬರಲ್ಲ.
Gobi garlic pepper 159.
garlic ಸ ಎಲ್ಲ ಐತಿಲ್ಲ ಗಾರ್ಲಿಕ್ ಅದು.
Garlic pepper 159. Okay, ಯಾವಾಗ ಬರ್ತೈತಿ? ನಾ ಹೋಗಿ ವಡಾಪಾವ್ ತೊಗೊಂಬರ್ತೇನೆ, ತಿಂತಾ ಇರು.
ಈಗ ಬರ್ತೈತಿ.
ವಡಾಪಾವ್ एक वडापाव दे. ದಾಲ್. ಕಡೆ ಬಾ, ತಗೋ ತಿಂತಿ.
ಕೊಟ್ಟೆ ಬಿಟ್ರೆ ನಿಂದಿ ಹೊಲಸ್.
ನಾವು ವೆರಿ ವೆರಿ ಫಾಸ್ಟ್. ಎಂಥದ್ದು ಇದು?
ಗಾರ್ಲಿಕ್ ಮಶ್ರೂಮ್
ಛೇ,
ತಗೋ ತಿನ್ನು.
ಹೆಂಗೈತೆ ಟೇಸ್ಟ್ ಹೇಳು, ಆಮೇಲೆ ತಿಂತೀನಿ. ಟೇಸ್ಟ್ ಐತಿ, ಟೇಸ್ಟಿ. ಹೆಂಗೈತಿ? ಚಲೋ ಐತಿ. ನಾವು ಟೇಸ್ಟ್ ನೋಡೋಣ.
ಸ್ನ್ಯಾಪ.
ಬಾಯಿ ಸುಟ್ಟು ಹೋತು.
ನೋಡ್ರಿ ನೋಡ್ರಿ ಅಪ್ಪ, ಸ್ನ್ಯಾಪ್ ಹೊಡ್ಕೊಳಕ 40 ರೂಪಾಯಿ, 40 ರೂಪಾಯಿ ರಸ್ಮಲೈ ತಗೊಂಡು 40,000 ಫೋಟೋ ತಗೊಳ್ದ ದಿನ ಹೇಳಿದಂಗೆ. ಈ ಹೆಂಗಸರು 40 ರೂಪಾಯಿ ರಸ್ಮಲೈ ತೊಗೊಂಡು 40,000 ಸೆಲ್ಫಿ ತಗೋತಾರೆ. ಛೇ, ನಾವು ಹಂಗಲ್ಲ ನೋಡ್ರಿ, ಒಂದೇ ಸರಿ ವಿಡಿಯೋ ನಮ್ದು ಏನಿದ್ರು. ಆ್ಯಕ್ಚುಲಿ ನಾವು ಬಂದಿರೋದು ಶಾಪಿಂಗ್, ಅರ್ಬಿ ತೊಗೊಳಕ್ ಬಂದಿದ್ದು. ಅರ್ಬಿನ ತಗೊಂಡಿಲ್ಲ, ತಿನ್ನೋದ 200-300 ರೂಪಾಯಿ ಖರ್ಚಾತು.
ತಿನ್ನೋದ ಆತ್ ನಮ್ದು ಬರೇ.
ಈಗ ಇನ್ನೂ ಶಾಪಿಂಗ್ ಆಗಿಲ್ಲ. ಎರಡು ಎರಡು ಮಾಲ್ ತಿರ್ಗಾಡದೀವಿ. ಈಗ ಅರ್ಬಿನ ಇಷ್ಟ ಆಗೋಲ್ಲ. ಇನ್ನ ದೀಪಾವಳಿ ಹಗ್ಗೋ ಅವ್ನು ನಾವು ಇಟ್ಟೊತ್ತಿಗ 5 ನಿಮಿಷನಾಗ ನಮ್ಮ ಅರ್ಬಿ ಚಾಯ್ಸ್ ಮಾಡ್ಕೊಂಡು ಮನೆಗೆ ಹೋಗ್ಬಿಡ್ತಿದ್ದೆವು. ಅವನವನು ಹೆಂಗ್ಸರ್ ಕರ್ಕೊಂಬರ್ಬ್ಯಾಡ್ರಿ ಯಾರು. ಹೆಂಗ್ಸರ್ ಕರ್ಕೊಂಬಂದ್ರ ಮನೆ ಬರ ಇಷ್ಟ ನೋಡ್ರಿ. ಇಡೀ ಬೆಳಗಾವ್ ತಿರ್ಗಾಡದೀವಿ ನಾ, ಈಕಿನ ಅರ್ಬಿನ ಚೂಸ್ ಆಗಿಲ್ಲ. ಮತ್ತು ಇನ್ನೊಂದು ಮಾಲಿಗೆ ಹೋಗೋದೈತಿ ಈಗ ನೆಕ್ಸ್ಟ್. ಎಲ್ಲಿ ಹೋಗೋದೈತಿ? ಅದ ವಿಟೋಗೆ. ಅವ್ರದ್ದು ಯಾವ್ದು ಅವ್ರದ್ದು ಫೇವ್ರೇಟ್ ಅಂತ, ಫೇವ್ರೇಟ್ ಅದು, ಅಲ್ಲಿ ಹೋಗೋಣ ಬರ್ರಿ. ಚಲೋ, ಒಂದು ವಿಟೋಗೆ ಬಂದೀವಿ ನೋಡ್ರಿ. ಕೊಲ್ಲಾಪುರ ಸರ್ಕಲ್, ಕೊಲ್ಲಾಪುರ ಸರ್ಕಲ್ ವಿಟು. ಇಲ್ಲಿ ಅಂತೂ ಇಲ್ಲಿ ಏನಾರ ಇಷ್ಟ ಆಗಲಿಲ್ಲ ಅಂದ್ರೆ ಸೀದಾ ಮನೆಗೆ ಕರ್ಕೊಂಡು ಹೋಗ್ಬಿಡೋದು ಈ ಸರಿ. ಇಲ್ಲಾರ ಆಗ್ತಾವಿಲ್ಲ ನೋಡೋಣ ಬರ್ರಿ. ನಡಿಯಪ್ಪ, ಮುಂದೋಡ್ ನೋಡ್ಕೊಂಡು ನಡಿ ಸಾಕು. ಮ್ಯಾಗ ಹೋಗ್ಬೇಕು, ಇನ್ನೂ ಮ್ಯಾಗ ಹೋಗ್ಬೇಕು. ಮುಂದಿಲ್ಲ, ನಾನು ಮುಂದೆ. ನಾ ಇದಕ್ಕೆ ಹೋಗ್ತೀನಿ, ನೀ ನೋಡು. ಇದಕ್ಕೆ ಹೋಗಿ ಬರ್ತೇನೆ. ಹ್ಞೂ, ಜಸ್ಟ್ ಬ್ರೇಕ್.
ಯಪ್ಪ, ಫೈನಲ್ ಆಗಿ ಮನೆಗೆ ಬಂದ್ವಿ. ಅವನವನು ಒಂದು ಎರಡು ಮೂರು ಮಾಲ್ ಅಟ್ ತಿರ್ಗಾಡಿದ್ವಿ. ಆಕೆಗೇನ ಒಂದು ಅರ್ಬಿ ಸೆಟ್ ಆಗಾಕತ್ತಿಲ್ಲ. ಕಡಿಕ್ ಲಾಸ್ಟ್ ಫೈನಲ್ ಆಗಿ ಮೊನ್ನೆ ಮೊನ್ನೆ ಹೋಗಿದ್ದೀವಿ ವಿಟುದ ಕೊಲ್ಹಾಪುರ ಸರ್ಕಲ್ದಾಗ, ಅಲ್ಲೇ ಹೋಗಿ ಫೈನಲ್ ಆಯಿತು. ಆಕೆನೂ ಡ್ರೆಸ್ ತೊಗೊಂಡಳು, ನಾನು ಡ್ರೆಸ್ ತೊಗೊಂಡೆ. ಎಲ್ಲ ಶಾಪಿಂಗ್ ಅರ್ಧಂಬರ್ಧ ಮುಗ್ದಂಗೆ ಆತು. ಇವತ್ತು ಎಲ್ಲ ತೊಗೊಂಡು ಬರ್ಬೇಕಂತ ಹೋಗಿದ್ವಿ, ಖರೆ ಅರ್ಧಂಬರ್ಧ ಆತು. ಬರೀ ಅರ್ಬಿ ತೊಗೊಳೋದ್ರಾಗೆ ಟೈಮ್ ಹೋಯಿತು. ಅದಕ್ಕಾಗಿ ಅರ್ಬಿ ಆಮೇಲೆ ಇದು ಶಿವನ ಪುಟ್ಟಿ ಇಷ್ಟು ತಂದೀವಿ, ಮತ್ತೇನಿಲ್ಲ. ಇಷ್ಟ ಆಗೈತೆ ಕೆಲಸ. ನಾಳೆ ನೋಡ್ಬೇಕು ಇನ್ನೂ ಹೂವು, ಲಕ್ಷ್ಮೀ ಏನು ಲಕ್ಷ್ಮೀ ಸೀರೆ ಅದು ಇದು ಇನ್ನೂ ಭಾಳ ತೊಗೊಳೋದೈತಿ. ನಾಳೆ ನೋಡೋಣ, ಇನ್ನೂ ಭಾಳ ಐತಿ ತೊಗೊಳೋದು. ಶಾಪಿಂಗ ಮಾಡೋಣ ನಾಳೆ. ಈ ವ್ಲಾಗ್ನ ನಾಳೆ ಕಂಟಿನ್ಯೂ ಮಾಡೋಣ. ಇದನ್ನು ಇಲ್ಲಿಗೆ ಎಂಡ್ ಮಾಡೋಣ. ಈ ವಿಡಿಯೋ ಸ್ವಲ್ಪ ನಿಮ್ಗೆ ಏನಾರ ಇಷ್ಟ ಆಗಿದ್ದರೆ ಲೈಕ್ ಮಾಡಿಕೊಂಡು, ಶೇರ್ ಮಾಡಿಕೊಂಡು, ಸಬ್ಸ್ಕ್ರೈಬ್ ಮಾಡ್ಕೊರಿ ಹೊಸದಾಗಿ ನೋಡಕತ್ತವರು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಮತ್ತು ಮುಂದಿನ ವಿಡಿಯೋ ಸಿಗೋಣ ರೀ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.